ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ ಶಬರಿಮಲೆ ಯಾತ್ರೆಗೆ ಹೊರಡ್ತಾ ಇದ್ದಾರೆ ನಮ್ಮ ಮನೆಯವರೆಲ್ಲ. ಸೊ ಅದರದ್ದು ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ನಮ್ಮ ಒಂದಷ್ಟು ಫ್ಯಾಮಿಲಿ ಮೆಂಬರ್ಸ್ ಹಾಗೆಯೇ ನಮ್ಮ ಊರಿನವರು ಒಂದಷ್ಟು ಜನ ಎಲ್ಲರೂ ಸೇರಿ ಶಬರಿಮಲೆಗೆ ಹೊರಡ್ತಾ ಇದ್ದಾರೆ. ಸೊ ಒಂದು 2 ದಿವಸ ಅಂತಲೇ ನನ್ನ ಮಗ ಹಾಗೆಯೇ ನಮ್ಮ ಅತ್ತಿಗೆ ಮಗ ಇಬ್ಬರು ಕೂಡ ಮಾಲೆ ಹಾಕ್ಸ್ಕೊತಾ ಇದ್ರು. ಇನ್ನೊಂದು 2 ಡೇಸ್ ಬಿಟ್ಟರೆ, ಸೊ ಅದಾದ ನಂತರ ಅವರು ಎಲ್ಲರೂ ಶಬರಿಮಲೆಗೆ ಹೋಗ್ತಾ ಇದ್ದಾರೆ. ಯಾರೆಲ್ಲ ಫಸ್ಟ್ ಟೈಮ್ ಶಬರಿಮಲೆಗೆ ಹೋಗ್ತಾ ಇದ್ದೀರಾ, ಅವರೆಲ್ಲ ಒಂದು 2 ಡೇಸ್ ಆದರೂ ಭಜನೆ ಎಲ್ಲ ಮಾಡಿ ಅಂತೆಲ್ಲ ಹೇಳ್ತಾ ಇದ್ರು ನಮ್ಮ ಮನೆಯವರು. ಒಂದು 3 ಡೇಸ್ ಆದರೂ ಅವರು ಮಾಲೆನ ಹಾಕಿಸ್ಕೊಂಡು ಭಜನೆ ಎಲ್ಲ ಮಾಡಬೇಕು ಅನ್ನೋದು ಒಂದು ನಿಯಮ ಇದೆ. ಸೊ ಅದಕ್ಕೋಸ್ಕರ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಹೋಗಿ ಎಲ್ಲರೂ ಮಾಲೆ ಹಾಕಿಸ್ಕೊಂಡು ಹಾಗೆ ನಮ್ಮ ಚಿಕ್ಕ ಮಾವನವರು, ಸೊ ಅವರು ಕೂಡ ಮಾಲೆ ಎಲ್ಲ ಹಾಕಿಸ್ಕೊಂಡ್ರು. ಅವ್ರು ಬಂದು ಗುರುಸ್ವಾಮಿಗಳು. ಸೊ ಒಬ್ಬರಾದರೂ ಗುರುಸ್ವಾಮಿಗಳು ಬಂದು ಮಾಲೆ ಹಾಕಿಸ್ಕೋಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಚಿಕ್ಕ ಮಾವನವರು ಸುಮಾರು ಸರಿ ಎಲ್ಲ ಹೋಗಿದ್ದಾರೆ. ಸೊ ಅದಕ್ಕೋಸ್ಕರ ಅವ್ರನ್ನೂ ಕೂಡ ಅವ್ರ ಜೊತೆಲೇ ಮಾಲೆ ಎಲ್ಲ ಹಾಕಿಸ್ಕೊಂಡ್ರು. ಮೊದಲೆಲ್ಲ ಆ್ಯಕ್ಚುಲಿ ಒಂದು ಶಬರಿಮಲೆಗೆ ಹೋಗಲಿಕ್ಕೆ ಅಂತಲೇ ಹೇಳಿ ಒಂದು ಚೀಟಿ ಮಾಡಿಬಿಡ್ತಾಯಿದ್ರು. ಆಲ್ಮೋಸ್ಟ್ ಬ್ಯಾಕ್ ಟು ಬ್ಯಾಕೇ ಹೋಗ್ತಾಯಿದ್ರು ಸತೀಶ್ ಅವರು, ಹಾಗೆಯೇ ನಮ್ಮ ಇವರು ಚಿಕ್ಕ ಮಾವ ಅವರು ಎಲ್ಲರೂ ಕೂಡ ಹೋಗ್ತಾಯಿದ್ರು. ಬಟ್ ಈ ನಡುವೆ ಸ್ವಲ್ಪ ಸ್ಟಾಪ್ ಆಗಿಬಿಟ್ಟಿತ್ತು. ಕೆಲವೊಂದು ರೀಸನ್ಸ್, ಅವ್ರದ್ದೇ ಆದ ಒಂದಷ್ಟು ಕಮಿಟ್ಮೆಂಟ್ಸ್ಗಳಿರುತ್ತೆ, ಫ್ರೀ ಇರಲ್ಲ, ಅದರಿಂದ ಸ್ವಲ್ಪ ಗ್ಯಾಪ್ ಆಗಿಬಿಟ್ಟಿತ್ತು. ಈ ನಡುವೆ ಅಂತೂ ಒಂದು ಆಲ್ಮೋಸ್ಟ್ ಒಂದು 6 ಟು 7 ಇಯರ್ಸ್ ಆಯಿತು ಅಂತ ಅನಿಸುತ್ತೆ, ಯಾರೂ ಕೂಡ ಈ ರೀತಿ ಶಬರಿಮಲೆಗೆ ಹೋಗಿರಲಿಲ್ಲ. ಹಾಗಾಗಿ ಈ ಸರಿ ಹೋಗೋಣ ಅಂತ ಎಲ್ಲರೂ ಕೂಡ ಪ್ಲ್ಯಾನ್ ಮಾಡಿ, ಎಲ್ಲರೂ ಹೋಗೋಣ ಅಂತ ಹೇಳಿ ಈ ಸರಿ ಪ್ಲ್ಯಾನ್ ಮಾಡಿ ಹೊರಟಿದ್ದಾರೆ. ಸೊ ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ. ನಮ್ಮ ದೊಡ್ಡ ಮಗ ಈ ಸರಿ ಫಸ್ಟ್ ಟೈಮ್ ಹಾಕ್ಸ್ಕೊತಾ ಇರೋದು, ಅವ್ರಿಗೆ ಯಾವುದೇ ರೀತಿ ಎಕ್ಸ್ಪೀರಿಯನ್ಸ್ ಇಲ್ಲ. ಏನೋ ಒಂಥರ ಅಳು ಬರ್ತಾ ಇತ್ತು ನನಗಂತೂ, ಯಾಕಂದರೆ ಫಸ್ಟ್ ಟೈಮ್ ಮಾಲೆ ಹಾಕಿಸ್ಕೊತಾ ಇರೋದು, ಏನೋ ಒಂಥರ ಫೀಲ್ ಆಗ್ತಾಯಿತ್ತು. ಚಿಕ್ಕಂದ್ರಿಂದನೂ ಅಷ್ಟೇ ಎಲ್ಲೂ ಕಳಿಸಿಲ್ಲ. ಸೊ ಸಿಂಪಲ್ಲಾಗಿ ಒಂದು 2 ದಿವಸ ಟ್ರಿಪ್ ಹೋಗ್ತಿದ್ದ ಬರ್ತಿದ್ದ, ಅದು ಬಿಟ್ಕೊಂಡ್ರೆ ಈ ರೀತಿ ಒಂದು ಶಬರಿಮಲೆ ಯಾತ್ರೆ ಆ ಥರ ಎಲ್ಲ ಏನೂ ಹೋಗಿರಲಿಲ್ಲ. ಸೊ ಏನೋ ಒಂಥರ ಫೀಲ್ ಆಗ್ತಾಯಿತ್ತು. ಬಟ್ ಇದೆಲ್ಲ ಒಂಥರ ಪ್ರೀಷಿಯಸ್ ಮೂಮೆಂಟ್ ಇನ್ ಲೈಫ್ ಅಂತಲೇ ಹೇಳ್ಬೋದು. ಮತ್ತೆ ಮತ್ತೆ ಚಾನ್ಸ್ ಸಿಗೋದಿಲ್ಲ ಈ ರೀತಿ ಎಲ್ಲ ಹೋಗಲಿಕ್ಕೆ, ಗ್ರೂಪೆಲ್ಲ ಹೋಗಲಿಕ್ಕೆ. ಸೊ ಹಂಗಾಗಿ ಇರಲಿ ಅಂತ ಒಪ್ಕೊಂಡೆ, ಹೋಗಿದ್ದು ಬರಲಿ, ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ. ಅಷ್ಟು ದೂರ ಮಗನ್ನ ಕಳಿಸ್ಬೇಕಲ್ಲ ಅನ್ನೋ ಒಂದು ಫೀಲಿಂಗ್ ಒಂದು ಕಡೆ ಆದರೆ, ಸೊ ಹೇಗಿರುತ್ತೋ ಏನೋ ಜರ್ನಿ, ಇಷ್ಟೆಲ್ಲ ಕಷ್ಟಪಡಬೇಕಾಗುತ್ತೋ ಏನೋ ಒಂಥರ ಮನಸ್ಸಲ್ಲಿ ಅಂತ ಅನ್ನಿಸ್ತಾ ಇತ್ತು. ಬಟ್ ಸತೀಶ್ ಅವರು ಹಾಗೆಯೇ ನಮ್ಮ ಉಳಿದಂತೆ ಅತ್ತಿಗೆ ಮಕ್ಕಳು ಹಾಗೆ ನಮ್ಮ ಮೈದಂದರು ಎಲ್ಲರೂ ಕೂಡ ಹೋಗ್ತಾ ಇದ್ದಾರೆ. ಭಯ ಅನ್ನೋ ರೀತಿ ಏನೂ ಇಲ್ಲ, ಎಲ್ಲರೂ ಜೊತೆಗಿದ್ದಾರೆ. ಬಟ್ ಏನೋ ಒಂಥರ ಫೀಲಿಂಗ್, ಅವನು ಹೇಗೆ ತಗೋತಾನೋ, ಹೇಗೆ ಜರ್ನಿ ಎಲ್ಲ ಫೇಸ್ ಮಾಡ್ತಾನೋ ಅನ್ನೋ ಒಂದು ಫೀಲಿಂಗ್ ಅಷ್ಟೇ.
ಹಾಗೆ ಈ ಒಂದು ಶಬರಿಮಲೆ ಯಾತ್ರೆಗೆ ಹೋಗುವ ಹಿಂದಿನ ದಿವಸ, ಅಂದರೆ ಇರ್ಮುಡಿ ಕಟ್ಟೋಕ್ಕಿಂತ ಮುಂಚೆನೇ ನಾವು ಈ ರೀತಿ ಒಂದು ಪಾದಪೂಜೆನ ಇಟ್ಕೋಬೇಕಾಗತ್ತೆ. ಅಂದರೆ ಅಪ್ಪ ಅಮ್ಮನಿಗೆ ಯಾರೆಲ್ಲ ಹೋಗ್ತಿದ್ದಾರೆ ಅವರು ಪಾದಪೂಜೆನ ಮಾಡಬೇಕಾಗತ್ತೆ. ಹಾಗೆ ಇದು ಬಂದು ಇರುಮುಡಿ ಕಟ್ಟೋ ದಿವಸದ ಒಂದು ಲಾಗ್ ಆಗಿರುತ್ತೆ. ನನ್ನ ಮಗ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಅವನು ಕೂಡ ನಮ್ಮ ಪಾದಗಳಿಗೆ ಪೂಜೆ ಎಲ್ಲ ಮಾಡಬೇಕು. ಸೊ ಹಂಗಾಗಿ ನಾನು ಸತೀಶ್ ಅವರು ಇಬ್ಬರನ್ನ ಕೂರಿಸಿ, ಸೊ ನಮ್ಮಿಬ್ಬರಿಗೆ ನಮ್ಮ ಮಗ ಪೂಜೆ ಮಾಡಿದ್ದಾಯಿತು. ಸೊ ಅವ್ನು ಪೂಜೆ ಮಾಡ್ತಾಯಿದ್ರೆ ನನಗೆ ಏನೋ ಒಂಥರ ಫೀಲಿಂಗ್ ಆಗ್ತಾಯಿತ್ತು, ಒಂಥರ ಅಳುನೇ ಬರ್ತಾಯಿತ್ತು. ಯಾಕೆ ಅಳ್ತಾ ಇದ್ದೀನಿ ಏನು ಅಂತಲೇ ಗೊತ್ತಾಗ್ತಿಲ್ಲ, ಬಟ್ ಕಣ್ಣೀರಂತೂ ಬರ್ತಾ ಇತ್ತು, ಆ ಥರ ಫೀಲ್ ಆಗ್ತಾಯಿತ್ತು.
ಅಯ್ಯಪ್ಪ. ಗುರುವಾಯೂರಪ್ಪ. ಅಯ್ಯಪ್ಪ. ಕಾನನವಾಸ. ಅಯ್ಯಪ್ಪ. ಕಲಿಯುಗ ವರದ. ಅಯ್ಯಪ್ಪ. ವಿಲ್ಲಾಳಿ ವೀರ. ಅಯ್ಯಪ್ಪ. ವೀರಮಣಿಕಂಠ. ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ. ಸ್ವಾಮಿಯೇ. ಅಯ್ಯಪ್ಪ. ಅಯ್ಯಪ್ಪ. ಶರಣಮ್ಮಪ್ಪ. ಅಯ್ಯಪ್ಪ. ಕಾಪಾಡಪ್ಪ. ಅಯ್ಯಪ್ಪ. ರಕ್ಷಿಸಪ್ಪ. ಅಯ್ಯಪ್ಪ. ಓಂ ಗುರುನಾಥ. ಅಯ್ಯಪ್ಪ. ಗುರುವಿನ ಗುರುವೇ. ಅಯ್ಯಪ್ಪ. ಗುರುವಾಯೂರಪ್ಪ. ಅಯ್ಯಪ್ಪ. ಅನಾಥ ರಕ್ಷಕ. ಆಪದ್ಬಾಂಧವ. ವಿಲ್ಲಾಳಿ ವೀರಪ್ಪ.
ಅಯ್ಯಪ್ಪ.
ಶರಣಮ್ಮಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ.
ಹಾಗೆ ಇದೆಲ್ಲ ಆದ ನಂತರ ಸತೀಶ್ ಅವರು ಕೂಡ ಅವರ ಅಮ್ಮನಿಗೆ, ಅಂದರೆ ನಮ್ಮ ಅತ್ತೆಗೆ, ಅವರನ್ನು ಕೂರಿಸಿ ಪಾದಪೂಜೆಯನ್ನು ಮಾಡಿದ್ರು. ಮಾವ ಎಕ್ಸ್ಪೈರ್ ಆಗಿರೋ ಕಾರಣ ಅತ್ತೆ ಒಬ್ಬರನ್ನೇ ಕೂರಿಸಿ ಪಾದಪೂಜೆ ಎಲ್ಲ ಮಾಡಿದ್ರು. ಸೊ ಅದಾದ ನಂತರ ಹಾಗೆ ಸತೀಶ್ ಅವರು ಕೂಡ ಶಬರಿಮಲೆಗೆ ಹೋಗ್ತಾ ಇರೋದ್ರಿಂದ ಅವರನ್ನು ಕೂರಿಸಿ ನಾನು ಪಾದಪೂಜೆ ಮಾಡುವಂಥದ್ದು. ಸೊ ಇದೇ ರೀತಿ ಎಲ್ಲರ ಕೈಯಲ್ಲೂ ಹಾಗೇ ಮಾಡಿಸಿದ್ರು. ಸೊ ಮಗ ಬಂದು ಅಪ್ಪ ಅಮ್ಮಂಗೆ ಮಾಡುವಂಥದ್ದು, ಹಾಗೆಯೇ ಗಂಡನಿಗೆ ಹೆಂಡತಿಯರ ಕೈಯಲ್ಲಿ ಈ ರೀತಿ ಪಾದಪೂಜೆಯನ್ನು ಮಾಡಿಸುವಂಥದ್ದು. ಈ ರೀತಿ ಎಲ್ಲ ಮಾಡಿ, ಸೊ ಅದಾದ ನಂತರ ಹೊರಗಡೆಗೆ ಒಬ್ಬೊಬ್ಬರಾಗಿ ಕರ್ಕೊಂಡು ಹೋಗ್ತಾರೆ. ಆ್ಯಕ್ಚುಲಿ ಇದು ಬಂದು ನಮ್ಮ ಊರಿನ ಮನೆ, ಅಂದರೆ ನಮ್ಮ ಹಳ್ಳಿ ಮನೆಯಿಂದನೇ ಎಲ್ಲರೂ ಕೂಡ ಹೊರಟಿದ್ದು. ಸೊ ಎಲ್ಲರೂ ಅಂದರೆ ನಮ್ಮ ಅತ್ತಿಗೆ ಮಕ್ಕಳಾಗಿರ್ಬೋದು, ಹಾಗೆ ನಮ್ಮ ಅಕ್ಕನ ಮಗ ಹೋಗ್ತಾ ಇದ್ದ, ಹಾಗೆ ನಮ್ಮ ಭಾವ ಹೋಗ್ತಾಯಿದ್ರು. ಟೋಟಲಿ 6 ಮೆಂಬರ್ಸ್ ನಮ್ಮ ಮನೆಯಿಂದನೇ ಹೋಗ್ತಾಯಿದ್ರು. ಇನ್ನುಳಿದಂತೆ ನಮ್ಮ ಮೈದಂದರು ಕೂಡ ಎಲ್ಲರೂ ಕೂಡ ಹೋಗ್ತಾಯಿದ್ರು. ಹಾಗೆ ಈ 6 ಮೆಂಬರ್ಸ್ಗೂ ಕೂಡ ನಮ್ಮ ಮನೇಲೇ ಪಾದಪೂಜೆ ಎಲ್ಲ ಮಾಡಿಸಿದ್ವಿ. ಅಂದರೆ ನಮ್ಮ ಅತ್ತಿಗೆ ಅಂದ್ರಿಗೆ ನಮ್ಮ ಅತ್ತಿಗೆ ಮಕ್ಕಳು ಮಾಡಿದ್ರು. ಇದೇ ರೀತಿ ನಮ್ಮ ಭಾವ, ಅಕ್ಕ ಭಾವನಿಗೆ ನಮ್ಮ ಅಕ್ಕನ ಮಗ ಮಾಡ್ದ. ಇದೇ ರೀತಿ ಎಲ್ಲರಿಗೂ ಕೂಡ ಪಾದಪೂಜೆಯನ್ನು ಮಾಡಿ, ಸೊ ಅದಾದ ನಂತರ ಹೊರಗಡೆಗೆ ಕರ್ಕೊಂಡು ಹೋಗ್ತಾರೆ. ವಿಡಿಯೋ ಬಂದು ತುಂಬ ಲಾಂಗ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪನೇ ಒಂದಷ್ಟು ವೀಡಿಯೋಸ್ಗಳನ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಸೊ ಇದೇ ರೀತಿ ಎಲ್ಲರ ಕೈಯಲ್ಲೂ ಪಾದಪೂಜೆ ಮಾಡಿಸಿ, ಸೊ ಅವ್ರ ಕೈಯಲ್ಲಿ ಒಂದು ಕಾಯಿನ ಕೊಡ್ತಾರೆ. ಸೊ ಅದಾದ ನಂತರ ಹೊರಗಡೆಯಿಂದ ಹಿಂದ್ಗಡೆಗೆ ಕರ್ಕೊಂಡು ಹೋಗ್ತಾರೆ. ಅಂದರೆ ಹೊರಗಡೆಗೆ ಹಿಂದ್ಗಡೆಯಿಂದ ಅವರು ಗುರುಸ್ವಾಮಿಗಳೇನಿದ್ದಾರೆ ಅವರು, ಹಾಗೆಯೇ ಯಾರೆಲ್ಲ ಮಾಲೆ ಹಾಕಿಸ್ಕೊಂಡಿದ್ದಾರೆ ಅವರೇ ಹೊರಗಡೆಗೆ ಕರ್ಕೊಂಡು ಹೋಗ್ತಾರೆ. ಸೊ ಕರ್ಕೊಂಡೋಗಿ ಮನೆ ಮುಂದ್ಗಡೆ ಇಡಿಗಾಯಿನ ಹೊಡೆಸ್ತಾರೆ. ಈ ರೀತಿಯ ಒಂದು ಪದ್ಧತಿ ಇದೆ. ಸೊ ಯಾರೆಲ್ಲ ಹೊರಡ್ತಾ ಇದ್ದಾರೆ ಅವರು ಈ ರೀತಿ ಮನೆ ಮುಂದೆ ಕಾಯನ್ನು ಒಡೆದು, ಸೊ ಅದಾದ ನಂತರ ಅವರು ಮನೆ ಬಾಗಿಲನ್ನಾಗಲಿ ಮುಂದೆ ಆಗಲಿ ನೋಡೋ ಹಾಗಿಲ್ಲ. ವಾಪಸ್ ಅವರು ತಿರುಗಿ ನೋಡ್ದೇ ಹೊರಟೋಗ್ಬೇಕಾಗುತ್ತೆ. ಈ ರೀತಿಯ ಒಂದು ಪದ್ಧತಿ ಇದೆ. ಯಾರೆಲ್ಲ ಮಾಲೆ ಹಾಕಿಸ್ಕೊಂಡಿರ್ತಾರೋ ಅವರೇ ಒಂಥರ ದೇವ್ರ ಸಮಾನ ಅನ್ನೋ ರೀತಿ ಇರುತ್ತೆ. ಸೊ ಹಂಗಾಗಿ ಎಲ್ಲರೂ ಕೂಡ ಅವ್ರ ಹತ್ರ ಆಶೀರ್ವಾದ ಎಲ್ಲ ತಗೊಂಡ್ವಿ.
ಈ ದಿವಸ ಅಂತೂ ತುಂಬಾ ಚೆನ್ನಾಗಿತ್ತು. ಏನೋ ಒಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಹಾಗೆ ತುಂಬ ದಿನ ಆದಮೇಲೆ ಎಲ್ಲರೂ ಕೂಡ ನಮ್ಮ ಹಳ್ಳಿ ಮನೇಲಿ ಸೇರಿದ್ದು. ನಮ್ಮ ಅತ್ತಿಗೆಂದರಾಗಿರ್ಬೋದು, ಅಕ್ಕ ಆಗಿರ್ಬೋದು, ಅಮ್ಮ, ಅಪ್ಪ ಎಲ್ಲರೂ ಕೂಡ ಬಂದಿದ್ದರು. ಸೊ ಹಾಗಾಗಿ ಎಲ್ಲರೂ ಕೂಡ ಒಟ್ಟಿಗೆ ಒಂದು 2-3 ಡೇಸ್ ಅಲ್ಲೇ ಇದ್ದಿದ್ದು ಒಂಥರ ಏನೋ ಒಂಥರ ಖುಷಿ ಆಯಿತು. ಒಂಥರ ಹಳೆ ಮೂಮೆಂಟ್ಸ್ ಏನಿತ್ತು, 5-6 ಇಯರ್ಸ್ ಬ್ಯಾಕ್ ನಾವೆಲ್ಲ ಯಾವ ರೀತಿ ಇರ್ತಿದ್ವಿ, ಆ ಡೇಸ್ ನೆನಪಾಯಿತು. ಹಾಗೆ ಅಡುಗೆ ಪ್ರಿಪ್ರೇಷನ್ಸ್ ಅಂತ ಬೆಳಗ್ಗೆಯಿಂದನೇ ಎಲ್ಲ ಪ್ರಿಪೇರ್ ಮಾಡಿದ್ವಿ. ಅನ್ನ, ಸಾಂಬಾರು, ಪಾಯಸ, ಪಲ್ಯ ಎಲ್ಲದನ್ನು ಮಾಡಿದ್ವಿ. ಬಟ್ ಅದು ಯಾವುದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದರೆ ನನಗೆ ಅಷ್ಟು ಟೈಮ್ ಇರಲಿಲ್ಲ, ತುಂಬಾ ಬ್ಯುಸಿ ಇದ್ದಿದ್ವಿ. ಎಲ್ಲರೂ ಕೂಡ ತುಂಬ ಬ್ಯುಸಿ ಆಗಿಬಿಟ್ವಿ. ಯಾರಾಗಲಿ ವೀಡಿಯೋಸ್ ಮಾಡ್ಕೊಡೋಕ್ಕೂ ಕೂಡ ಟೈಮ್ ಇರಲಿಲ್ಲ. ಹಾಗೆ ನಾನು ಕೂಡ ವೀಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಅದೇ ರೀತಿ ಆಯಿತು. ಸೊ ಇರಲಿ ಬಿಡು ಅಂತ ಸ್ಕಿಪ್ ಮಾಡಿದೆ. ಸ್ವೀಟ್ ಬಂದು ಜಿಲೇಬಿ ಆ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅದಕ್ಕೆ ಅಂದರೆ ಇಬ್ಬರೂ ಜಿಲೇಬಿ ಎಲ್ಲ ತಂದಿದ್ರು. ಸೊ ಅದನ್ನೇ ಹಾಕೊಟ್ವಿ. ಸೊ ಆವತ್ತಿನ ದಿವಸ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಪೂಜೆ ಒಂದು ಪೆಂಡಿಂಗ್ ಮಾಡಿ ಬಿಟ್ಟು ಬಂದಿದ್ವಿ. ಸೊ ಅದಾದ ನಂತರ ಅವತ್ತಿನ ದಿವಸನೇ ಹೋಗಿ ಪೂಜೆ ಎಲ್ಲ ಮಾಡಿದ್ವಿ ಮನೇಲಿ. ಸೊ ನಮ್ಮದೆಲ್ಲ ಪಾದ ಪೂಜೆ ಅದಾದ ನಂತರ ನಮ್ಮ ದೊಡ್ಡದಕ್ಕೆ ಮತ್ತು ಚಿಕ್ಕದಕ್ಕೆ ಇವರಿಬ್ರಿಗೂ ಕೂಡ ಅವರ ಮಕ್ಕಳ ಕೈಲಿ ಪಾದ ಪೂಜೆ ಎಲ್ಲ ಮಾಡಿಸ್ತು. ಸೊ ಫಸ್ಟ್ ಬಂದು ಮಾಡಿದ್ದು ಅವ್ರು ಬಂದು ನಮ್ಮ ಚಿಕ್ಕದ್ಗೆ, ಹಾಗೆಯೇ ಇದು ಬಂದು ನಮ್ಮ ದೊಡ್ಡದಕ್ಕೆ. ಸೊ ಅವ್ರಿಗೂ ಕೂಡ ಅವರವರ ಮಕ್ಕಳ ಕೈಯಲ್ಲೆಲ್ಲ ಪಾದ ಪೂಜೆ ಎಲ್ಲ ಮಾಡಿಸಿ, ಸೊ ಅದಾದ ನಂತರ ಎಲ್ಲರನ್ನೂ ಹಾಗೆಯೇ ಸೊ ಒಂದು ಕೈಯಲ್ಲಿ ಕಾಯಿ ಇಟ್ಟು ಅದಕ್ಕೆ ಕರ್ಪೂರ ಹಚ್ಚಿ ಸೊ ಹಿಂದ್ಗಡೆಯಿಂದ ಕರ್ಕೊಂಡು ಹೋಗ್ತಾರೆ. ಸೊ ಅವರು ಮನೆಯಿಂದ ಹೊರಗಡೆ ಹೋದ್ಮೇಲೆ ಅವರು ಮತ್ತೆ ಹೊರಗಡೆ ಬರೋಂಗಿಲ್ಲ. ಈ ರೀತಿಯ ಒಂದು ಪದ್ಧತಿ ಕೂಡ ಇದೆ.
ಕಟ್ಟಂ ಕಟ್ಟಿ, ಕಟ್ಟಂ ಕಟ್ಟಿ, ಕಟ್ಟಂ ಕಟ್ಟಿ, ಯಾರಿಗೆ ಕಟ್ಟಿ, ಯಾರಿಗೆ ಕಟ್ಟಿ, ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಸ್ವಾಮಿ ಅಯ್ಯಪ್ಪ ಸ್ವಾಮಿಯಪ್ಪ ಬಂದೇವಪ್ಪ
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಅಯ್ಯಪ್ಪ ಸ್ವಾಮಿಯೇ ಅಯ್ಯಪ್ಪ ಅಯ್ಯಪ್ಪ
ಕಾಪಾಡಪ್ಪ ಗುರುವಿನ ಗುರುವೇ ಗುರುವಾಯೂರಪ್ಪ ಸ್ವಾಮಿ ಕಟ್ಟಂ ಕಟ್ಟಿ ಕಟ್ಟಿ ಸ್ವಾಮಿ ಸ್ವಾಮಿ ಶರಣಂ ಸ್ವಾಮಿ ಸ್ವಾಮಿ ಅಯ್ಯಪ್ಪ ಪಂದಳ ರಾಜ ಅಯ್ಯಪ್ಪ
ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ ಇರುಮುಡಿ ಕಟ್ಟಿ ಇರುಮುಡಿ ಕಟ್ಟಿ ಸ್ವಾಮಿಗೆ ಕಟ್ಟಿ ಶರಣಂ. ಶರಣಂ. ಅಯ್ಯಪ್ಪ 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 ಅಯ್ಯಪ್ಪ
ಸ್ವಾಮಿ ಸ್ವಾಮಿ.
ಸೊ ನಮ್ಮ ದೊಡ್ಡದಕ್ಕೆ ಮತ್ತು ಚಿಕ್ಕದಕ್ಕೆ ಅವರುಗಳಿಗೆ ಮಧು ಮತ್ತು ಕಿರಣ ಇಬ್ಬರು ಪೂಜೆ ಎಲ್ಲ ಮಾಡಿ ಮುಗಿಸಿದ ನಂತರ ಸೊ ಅವರನ್ನು ಕೂಡ ಹೊರಗಡೆ ಕರ್ಕೊಂಡು ಹೋಗಿ ಬಿಟ್ಟರು. ಸೊ ಅದಾದ ನಂತರ ನಮ್ಮ ಅಕ್ಕ ಮತ್ತು ಭಾವನ್ನು ಕೂರಿಸಿ, ನಮ್ಮ ಅಕ್ಕನ ಮಗ ಆ್ಯಕ್ಚುಲಿ ಇವನು, ಸೊ ಅವನನ್ನು ಕೂಡ ಪಾದ ಪೂಜೆ ಎಲ್ಲ ಮಾಡ್ತಾ ಇದ್ದಾನೆ. ಆ್ಯಕ್ಚುಲಿ ನಮ್ಮ ಭಾವ ಮತ್ತು ನಮ್ಮ ಅತ್ತಿಗೆ ಮಕ್ಕಳು ಮಧು, ಕಿರಣ ಮತ್ತು ಇವ್ರು ಬಂದು ನಮ್ಮ ಅಕ್ಕನ ಮಗ ಸಾಗರ್, ಇವರೆಲ್ಲರೂ ಕೂಡ ಫಸ್ಟ್ ಟೈಮೇ ಹೋಗ್ತಾ ಇರೋದು.
ಅದರಿಂದ ಎಲ್ಲರಿಗೂ ಕಪ್ಪು ಬಟ್ಟೆನ ಕೊಟ್ಟಿದ್ದಾರೆ. ಸೊ ಇನ್ನುಳಿದಂತೆ ಒಂದು 3 ಟೈಮ್ಸ್ ಆದಮೇಲೆನೂ ಬ್ಲೂ ಕಲರ್ ಬಟ್ಟೆ ಕೊಡ್ತಾರೆ. ಬಟ್ ಫಸ್ಟ್ ಟೈಮ್ ಎಲ್ಲ ಹೋಗ್ತಾ ಇರೋ, ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಈ ಥರ ಹೋಗ್ತಾ ಇರೋರಿಗೆಲ್ಲ ಬ್ಲ್ಯಾಕ್ ಬಟ್ಟೆನ ಕೊಡ್ತಾರೆ. ಸೊ ಇನ್ನುಳಿದಂತೆ ಜಾಸ್ತಿ ಟೈಮ್ಸ್ ಎಲ್ಲ ಹೋಗ್ತಿರೋರಿಗೆ ಆರೆಂಜ್ ಕಲರ್ ಬಟ್ಟೆನ ಕೊಡ್ತಾರೆ. ಸೊ ಅವ್ರನ್ನೇ ಗುರು ಸ್ವಾಮಿಗಳಾಗ್ಬೋದು. ಸೊ ಅಂದರೆ ಅವರು ಮಾಲೆಗಳನ್ನು ಹಾಕಿ ಬೇರೆಯವ್ರಿಗೂ ಕೂಡ ಕರ್ಕೊಂಡು ಹೋಗ್ಬೋದು ಈ ರೀತಿ. ನಿಜ ಈ ಒಂದು ಟೆಂಪಲ್ಗೆ ಎಷ್ಟು ಕಟ್ಟುನಿಟ್ಟಾಗಿ ಹೋಗ್ಬೇಕಲ್ವಾ ಅಂತ ಅನಿಸುತ್ತೆ. ಸೊ ಎಲ್ಲ ಅದನ್ನು ತೊರೆದು ಈ ರೀತಿ ಮಾಲೆ ಹಾಕಿಸ್ಕೊಂಡು ಹೆಂಡತಿ, ಮಕ್ಕಳು, ಅಮ್ಮ ಎಲ್ಲರನ್ನೂ ಬಿಟ್ಟು ಒಂದು 4-5 ದಿವಸ ಅದೇ ಜ್ಞಾನದಲ್ಲಿ ಮುಳುಗಿರ್ಬೇಕಾಗತ್ತೆ. ಅಂದರೆ ಅಯ್ಯಪ್ಪ ಅಯ್ಯಪ್ಪ ಬಾಯಲ್ಲೂ ಅದೇ ಬರಬೇಕು, ಅಯ್ಯಪ್ಪ. ಸೊ ಇದೊಂಥರ ನಿಜ ಆಶ್ಚರ್ಯ ಆಗುತ್ತೆ. ಎಲ್ಲರೂ ಕೂಡ ಭಕ್ತಿಯಿಂದ, ತುಂಬಾ ಭಕ್ತಿಯಿಂದ ಮಾಡ್ತಾರೆ. ಸೊ ಎಲ್ಲರೂ ಅಯ್ಯಪ್ಪ ಅಯ್ಯಪ್ಪ ಅಂತ ಸ್ಮರಣೆ ಮಾಡಿಕೊಂಡು ಕೂತಿರಲಿ ನಿಂತಿರಲಿ, ಹಾಗೆ ಊಟ ಮಾಡಿಕೊಂಡು ಕೂಡ ಅಯ್ಯಪ್ಪ ಅಯ್ಯಪ್ಪ ಅಂತಲೇ ಹೇಳ್ತಾನೆ ಎಲ್ಲ ಮಾಡ್ತಾರೆ. ಸೊ ಇದೊಂಥರ ನಿಜ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಮಾಮೂಲಿಯಾಗಿ ದೇವಸ್ಥಾನಗಳಿಗೆ ಹೋಗ್ತಿರ್ತೀವಿ, ಟೂರ್ಗೆ ಹೋಗ್ತಿರ್ತೀವಿ, ಬಟ್ ಇಷ್ಟೊಂದು ಕಟ್ಟುನಿಟ್ಟು ಇರಲ್ಲ. ಇಷ್ಟೊಂದೆಲ್ಲ ನಾವು ಸ್ಮರಣೆ ಮಾಡ್ಕೊಳ್ಳಲ್ಲ ದೇವರನ್ನ. ಹೋಗ್ತೀವಿ, ಹೋಗಿ ನಾವು ದೇವಸ್ಥಾನದ ಒಳಗಡೆ ಹೋದಾಗ ಮಾತ್ರನೇ ದೇವರನ್ನ ಸ್ಮರಣೆ ಮಾಡಿ ಬರುವಂಥದ್ದು. ಒಂದು ಶಬರಿಮಲೆ ಯಾತ್ರೆಗೆ ಹೊರಡಬೇಕಾದ್ರೆ ಎಷ್ಟು ಕಟ್ಟುನಿಟ್ಟು, ಎಷ್ಟು ನಿಯಮಗಳಿರುತ್ತೆ ಅಲ್ವಾ. ಸೊ ಅದನ್ನೆಲ್ಲ ಪಾಲಿಸ್ಕೊಂಡು ಒಂದು 5-6 ದಿವಸ ಅಥವಾ ಒಂದು 10-12 ದಿವಸ, ಕೆಲವರು 15 ದಿವಸ ಈ ರೀತಿ ದೇವರನ್ನೇ ಸ್ಮರಣೆ ಮಾಡಿಕೊಂಡು ಪ್ರತಿಯೊಂದು ಕೆಲಸಗಳನ್ನು ಬಿಟ್ಟು ಅವನದೇ ಸ್ಮರಣೆ ಮಾಡಿಕೊಂಡು ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾರೆ. ಸೊ ಇದೊಂಥರ ತುಂಬ ಗ್ರೇಟ್ಫುಲ್ ಅನಿಸುತ್ತೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಒಂಥರ ನಿಜ ಅಯ್ಯಪ್ಪನ ಮಹಿಮೆ ಅಪಾರ ಅಂತ ಅನ್ಸುತ್ತೆ. ಹಾಗೆ ನೆಕ್ಸ್ಟ್ ಬಂದು ನಮ್ಮ ಭಾವ ನಮ್ಮ ಅಪ್ಪ ಅಮ್ಮನಿಗೆ ಮಾಡಿದ್ರು. ಅಂದರೆ ಇವ್ರು ಬಂದು ನಮ್ಮ ಭಾವಂಗೆ ಅತ್ತೆ ಮಾವ. ಬಟ್ ಏನಾಯಿತು, ಅವರ ಚಿಕ್ಕಮ್ಮ ಇದ್ದಾರೆ, ಅವ್ರು ಬರಲಿಕ್ಕಾಗಿಲ್ಲ. ಬಟ್ ಅಪ್ಪ ಎಲ್ಲ ಎಕ್ಸ್ಪೈರ್ ಆಗಿದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮ ಅಪ್ಪ ಅಮ್ಮಂಗೆ ಅವರು ಪಾದಪೂಜೆ ಮಾಡಿದ್ರು. ಸೊ ಅದಾದ ನಂತರ ಅಕ್ಕ ಕೂಡ ಭಾವನಿಗೆ ಪಾದಪೂಜೆ ಎಲ್ಲ ಮಾಡಿ, ಸೊ ಅದಾದ ನಂತರ ಭಾವನ ಕೂಡ ಹೊರಗಡೆ ಕರ್ಕೊಂಡು ಹೋದರು.
ಸ್ವಾಮಿ ಶರಣಂ ಶರಣ ಪುನಯಪ್ಪ ಅನ್ನಂದನೆ ಮೆಟ್ಟಲು.
ಮತ್ತೆ ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದ ನಂತರನೇ ಇರುಮುಡಿ ಕಟ್ಟೋಕ್ಕೆ ಶುರು ಮಾಡಿದ್ರು. ಆ್ಯಕ್ಚುಲಿ ಸ್ವಲ್ಪ ಬೇಗನೆ ಅವರು ಇರುಮುಡಿ ಎಲ್ಲ ಕಟ್ಟಲಿಕ್ಕೆ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ದಿದ್ದು, ಬಟ್ ಸ್ವಲ್ಪ ಲೇಟ್ ಆಯಿತು. ಒಬ್ಬರಾದ್ಮೇಲೆ ಒಬ್ರಿಗೆ ಇರುಮುಡಿಯನ್ನು ಕಟ್ಟಿ, ಸೊ ಅದಾದ ನಂತರ ಅದನ್ನು ತಗೊಂಡೋಗಿ ಭಜನೆ ಮಂದಿರ ಏನಿದೆ ಅಲ್ಲಿಗೆ ಹೋಗಿ ಇಟ್ಕೊಳ್ತಾರೆ. ಸೊ ಈ ರೀತಿ ಎಲ್ಲರಿಗೂ ಮಾಡ್ಕೊತಾ ಬರ್ತಾಯಿದ್ರು. ಸೊ ಮೊದಲನೇ ಇರುಮುಡಿ ಬಂದು ನಮ್ಮ ಮೈದನನ ಮಗ ವೀರೇಶ್ ಅಂತ ಹೇಳಿ, ಸೊ ಅವನು ಬಂದು ಮಣಿಕಂಠ ಸ್ವಾಮಿಗಳು. ಅಂದರೆ ಯಾರಾದರೂ ಒಬ್ಬ ಮಣಿಕಂಠ ಸ್ವಾಮಿಗಳು ಇರಲೇಬೇಕಾಗುತ್ತೆ. ಅಂದರೆ ಚಿಕ್ಕ ವಯಸ್ಸಿನವರು ಯಾರೆಲ್ಲ 14 ಇಯರ್ಸ್ ಒಳಗಡೆ ಇರುವಂತಹ ಮಕ್ಕಳು ಇರ್ತಾರೋ, ಸೊ ಅವರನ್ನು ಮಣಿಕಂಠ ಸ್ವಾಮಿಗಳು ಅಂತ ಕರೀತಾರೆ. ಸೊ ಅವನಿಗೆ ಮೊದಲನೇ ಇರುಮುಡಿ ಕಟ್ಟಿತು.
ಭಗವತಿಯೇ ಭಗವಾನೇ ದೇವನೇ ದೇವೇ ದೇವನೇ ದೇವಿಯೇ ದೇವಿಯೇ ದೇವರೇ.
ಸೊ ಅದಾದ ನಂತರ ಒಬ್ಬೊಬ್ಬರಾಗಿ ಎಲ್ಲರಿಗೂ ಕೂಡ ಇರ್ಮುಡಿ ಕಟ್ತಾರೆ. ನಾವು ರಿಲೇಟಿವ್ಸ್ ಎಲ್ಲ ಏನು ಮಾಡಬೇಕು, ಒಂದು ತಟ್ಟೆಲಿ ಅಕ್ಕಿ ಕೊಡ್ತಾರೆ. ಸೊ ಅದನ್ನು ಒಂದೊಂದು ಇಡಿಯಷ್ಟನ್ನೇ ತಗೊಂಡು 3 ಸರಿ ಅವರ ಒಂದು ಚೀಲಕ್ಕೆ ಹಾಕೋವಂಥದ್ದು. ಸೊ ಅದನ್ನು ಅವರು ಕಟ್ಟಿ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಾಗುತ್ತೆ. ಹಾಗೆ ಇದಕ್ಕೆ ಒಂದು 3 ಚಿಕ್ಕ ಚಿಕ್ಕ ಕಾಯಿಗಳನ್ನ ತಗೊಂಡು ಅದಕ್ಕೆ ಹೋಲ್ ಮಾಡಿ, ಸೊ ಅದನ್ನು ಕಾಯಿಸಿ ಅದೇನೋ ಮಾಡ್ತಾರೆ, ಒಂಥರ ಸೀಲ್ ಥರ ಮಾಡ್ತಾರೆ. ಯಾಕಂದರೆ ತುಪ್ಪ ಎಲ್ಲ ಹಾಕ್ಸಿರ್ತಾರಲ್ಲ, ಅದು ಚೆಲ್ಲೋಗ್ಬಾರ್ದು ಅನ್ನೋ ಕಾರಣಕ್ಕೆ ಒಂದು ರೀತಿ ಸೀಲ್ ಮಾಡ್ತಾರೆ ಅದನ್ನು. ಹಾಗೆ ಜೊತೆಗೆ ಒಂದಷ್ಟು ಕಾಣಿಕೆಗಳನ್ನ ಹಾಕಿ ಕಟ್ಟಿರ್ತಾರೆ ಅದನ್ನು. ಅದನ್ನು ಅವರೇನೆ ಹೊತ್ಕೊಂಡು ಹೋಗ್ಬೇಕಾಗತ್ತೆ ಶಬರಿಮಲೆಗೆ ಹೋಗೋವರೆಗೂ. ಸೊ ಇದೇ ರೀತಿ ಎಲ್ಲರಿಗೂ ಕೂಡ ಇದೇ ರೀತಿ ಮಾಲೆ ಹಾಕಿ ಅವರಿಗೆ ಇರುಮುಡಿ ಕಟ್ತಾ ಇದ್ದಾರೆ. ಸೊ ಎಲ್ಲರೂ ನಮ್ಮ ಮನೆಯವರುಗಳೇ ಆಗಿರೋದ್ರಿಂದ, ಅಂದರೆ ನಮ್ಮ ರಿಲೇಟಿವ್ಸೇನೆ, ನಮ್ಮ ಒಂದು ಫ್ಯಾಮಿಲಿ ಮೆಂಬರ್ಸೇನೆ ಆಗಿರೋದ್ರಿಂದ, ಸೊ ಎಲ್ಲರಿಗೂ ಕೂಡ ಅಕ್ಕಿ ಹಾಕ್ಲಿಕ್ಕೆ ಅಲ್ಲೇ ಹೋಗಿ ಕೂತ್ಬಿಟ್ವಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಒಂಥರ. ಹಾಗೆ ನಮ್ಮ ಮೈದಂದರು ಕೂಡ ಹೋಗ್ತಾಯಿದ್ರು. ಹಾಗೆಯೇ ನಮ್ಮ ಶಂಭು ಅಣ್ಣ ಅಂತ ಹೇಳಿ ಅವರು ಮತ್ತು ಅವ್ರ ಮಗ, ಹಾಗೆಯೇ ಸತೀಶ್ ಅವ್ರ ಫ್ರೆಂಡ್ಸು ಮತ್ತು ನಮ್ಮ ಚಿಕ್ಕ ಮಾಮಂದರು ಎಲ್ಲರೂ ಕೂಡ ಹೋಗ್ತಾಯಿದ್ರು. ಸೊ ಎಲ್ಲರೂ ಸೇರಿ ಒಂದು 21 22 ಮೆಂಬರ್ಸ್ ಹೋಗ್ತಾ ಇರೋದ್ರಿಂದ ಸೊ ಎಲ್ಲರಿಗೂ ಒಬ್ಬೊಬ್ಬರಾಗಿ ಇರ್ಮುಡಿನ ಕಟ್ಕೊತ ಬಂದರು. ಸೊ ಅದರದ್ದೇ ಆದ ಒಂದು ನಿಯಮ ಇರುತ್ತೆ. ಈ ರೀತಿ ಅವ್ರ ಕೈಲೇ ತುಪ್ಪ ಎಲ್ಲ ಹಾಕ್ಸಿ, ಸೊ ಅದಾದ ನಂತರ ಸೀಲ್ ಮಾಡಿ ಅದನ್ನು ಮನೆಯವ್ರ ಹತ್ರನೇ ಎಲ್ಲರ ಕೈಲೂ ಕೂಡ ಅಕ್ಕಿ ಹಾಕ್ಸಿ ಅದಕ್ಕೆ 3 ಇರ್ಮುಡಿ ಕಾಯಿಗಳನ್ನು ಹಾಕಿ ಅದಕ್ಕೆ ಒಂದು ಗಂಟನ್ನು ಕಟ್ಟಿ ಅವರ ತಲೆಗೆ ಒರೆಸುವಂಥದ್ದು. ಸೊ ಅದಾದ ನಂತರ ಅದನ್ನು ತಗೊಂಡೋಗಿ ಇಟ್ಕೊತಾರೆ ಒಂದು ಪ್ಲೇಸಲ್ಲಿ. ಸೊ ನಾಳೆ ಹೊರಡುವಾಗ ಅದನ್ನು.
ಓಂ ಸ್ವಾಮಿಯೇ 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 ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಯೇ ಗುರುವಾಯೂರ ಸ್ವಾಮಿಯೇ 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 ಅಯ್ಯಪ್ಪ. ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಶರಣಂ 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 ಅಯ್ಯಪ್ಪ.
ಭಗವಾನ್.
ಫೈನಲಿ ಇವಾಗ ಎಲ್ಲರದ್ದು ಇರ್ಮುಡಿ ಎಲ್ಲ ಕಟ್ಟಾಯಿತು. ಸೊ ಅದಾದ ನಂತರ ಲಾಸ್ಟಲ್ಲಿ ಗುರುಸ್ವಾಮಿಗಳು ಏನಿದ್ದಾರೆ ಅಂದರೆ ಸತೀಶ್ ಅವರು ಹಾಗೆಯೇ ನಮ್ಮ ಚಿಕ್ಕಮಾವನವರು, ಇವರಿಬ್ಬರನ್ನೇ ಎಲ್ಲರಿಗೂ ಕಟ್ಟಿದ್ದಿದ್ದು. ಸೊ ಅವರಿಬ್ಬರೂ ಕೂಡ ಅವ್ರಿಗೆ ಅವರೇ ಇರ್ಮುಡಿ ಎಲ್ಲ ಕಟ್ಕೊಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇಬ್ಬರೂ ಒಟ್ಟಿಗೆನೇ ಚೀಲ ಇಟ್ಕೊಂಡು ಅಕ್ಕಿ ಇಟ್ಕೊಂಡು ಈ ರೀತಿ ಒಬ್ರಿಗೊಬ್ರು ಇರ್ಮುಡಿನ ಕಟ್ಕೊತಾ ಇದ್ರು. ಹಾಗೆಯೇ ಈ ಒಂದಷ್ಟು ಜನ ಎಲ್ಲ ಕೂಡ ಅರ್ಸ್ಕೊಂಡಿರ್ತಾರೆ, ನಾವು ತುಪ್ಪ ತುಂಬಿಸ್ತೀವಿ ಅಂತ. ಸೊ ಅವರು ಕೂಡ ಒಂದು 100 ರುಪೀಸ್ ಏನೋ ಪೇ ಮಾಡಿ ಅಲ್ಲಿ ಅವರೂ ಕೂಡ ತುಪ್ಪದ ಕಾಯಿನ ತುಂಬಿಸಿದ್ರು. ನಮ್ಮ ಅತ್ತಿಗೆ ಹಾಗೆ ಅತ್ತಿಗೆ ಮಗಳು ಅವ್ರ ಕೈಯಲ್ಲೆಲ್ಲ ತುಂಬಿಸ್ತೀನಿ ಅಂತ ಅರ್ಸ್ಕೊಂಡಿದ್ರು, ಅವರು ಕೂಡ ತುಂಬಿಸಿದ್ರು. ಹಾಗೆಯೇ ನಮ್ಮ ಅಣ್ಣ ಮತ್ತು ಅಣ್ಣ ಅತ್ತಿಗೆ ಅವರು ಕೂಡ ತುಂಬಿಸಿದ್ರು. ಹಾಗೆ ಉಳಿದಂತೆ ನಮ್ಮ ಅಕ್ಕ ಅವರು ಕೂಡ ಎಲ್ಲ ತುಂಬಿಸಿದ್ರು. ಈ ತುಪ್ಪದ ಕಾಯಿ ಏನು ತುಂಬಿಸಿರ್ತಾರೆ ಅವರೂ ಕೂಡ ಯಾರ್ದಾದ್ರೂ ಅವರು ಒಂದು ಇರುಮುಡಿಯಾಗಿ ಹಾಕ್ಕೊಂಡು ಸೊ ದೇವರ ಸನ್ನಿಗೆ ಅದನ್ನು ತಲುಪಿಸ್ತಾರೆ ಈ ರೀತಿ. ಸೊ ಫೈನಲಿ ಇವರಿಬ್ಬರಿಗೂ ಕೂಡ ಎಲ್ಲರೂ ಅಕ್ಕಿಯನ್ನು ಹಾಕಿ, ಸೊ ಅದಾದ ನಂತರ ಅವರು ಕೂಡ ಒಟ್ಟಿಗೆನೇ ಅಯ್ಯಪ್ಪ ಸ್ವಾಮಿಯ ಜ್ಞಾನವನ್ನು ಮಾಡ್ತಾ ಇರುಮುಡಿಯನ್ನು ಕಟ್ಕೊಂಡ್ರು. ಸೊ ಇದಿಷ್ಟು ಫೈನಲ್ ಆಗಿ ಇರುಮುಡಿಯ ಕಟ್ಟುವಂತಹ ಕಾರ್ಯಗಳು ಇಲ್ಲಿಗೆ ಮುಗೀತು. ಸೊ ಅದಾದ ನಂತರ ಎಲ್ಲರೂ ಮನೆಯಲ್ಲಿ ಪ್ರಸಾದವನ್ನು ಎತ್ತಿಟ್ಟಿದ್ವಿ ಇವ್ರಿಗೋಸ್ಕರ. ಸೊ ಎಲ್ಲರೂ ಬಂದು ಅವರನ್ನು ಸಾಲಾಗಿ ಕೂರಿಸಿ ಎಲ್ರಿಗೂ ಕೂಡ ಊಟವನ್ನು ಬಡಿಸಿದ್ವಿ. ಹಾಗೆ ನನ್ನ ಫ್ರೆಂಡ್ ಇಂದ್ರ ಮತ್ತು ವಿನುತಾ ಕೂಡ ಬಂದಿದ್ದರು. ವಿನುತಾ ಅವ್ರ ಹಸ್ಬೆಂಡ್ ಕೂಡ ಅವರು ಕೂಡ ಶಬರಿಮಲೆಗೆ ಹೋಗ್ತಾ ಇರೋದ್ರಿಂದ ಅವರು ಕೂಡ ಅಕ್ಕಿ ಹಾಕ್ಲಿಕ್ಕೆ ಅಂತ ಹೇಳಿ ಬಂದಿದ್ದರು. ಹಾಗೆಯೇ ಅವರ ಅಪ್ಪ ಅಮ್ಮ ಎಲ್ಲರೂ ಕೂಡ ಬಂದಿದ್ದರು. ಸೊ ಇದಿಷ್ಟು ಬಂದು ರಾತ್ರಿಯ ಒಂದು ಲಾಗ್ ಆಗಿತ್ತು. ಸೊ ನೆಕ್ಸ್ಟ್ ಮಾರ್ನಿಂಗ್ ಬೆಳಿಗ್ಗೆ ಏನೆಲ್ಲ ಆಯಿತು, ಹೊರಡೋ ದಿವಸ ಅಂದರೆ ಎರ್ಲಿ ಮಾರ್ನಿಂಗೇ ಹೊರಡ್ತಾ ಇದ್ದಾರೆ. ಸೊ ಅದರದ್ದು ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಅವ್ರು ಅಂದ್ಕೊಂಡಿದ್ದಿದ್ದು ಬೆಳಗ್ಗಿನ ಜಾವ ಒಂದು 6:30 ಅಥವಾ 7ರಲ್ಲಿ ನಾವು ಹೊರಡಬೇಕು ಅಂತ. ಬಟ್ ಇರ್ಮುಡಿ ಕಟ್ಟೋದೆಲ್ಲ ತುಂಬಾ ಲೇಟ್ ಆಗಿಬಿಡ್ತು ಪಾಪ ಅವ್ರಿಗೆ ಮಲಗಲಿಕ್ಕೂ ಟೈಮ್ ಆಗಿಲ್ಲ, ಆ ಥರ ಆಗ್ಬಿಡ್ತು. ಊಟ ಕೂಡ ತುಂಬ ಲೇಟಾಗಿ ಹೋಗ್ಬಿಡೋದ್ರಿಂದ ಸ್ಟ್ರೈನ್ ಅನ್ನೋ ರೀತಿ ಆಗ್ಬಿಟ್ಟಿತ್ತು ಅವ್ರಿಗೂ ಕೂಡ. ಸೊ ಸ್ವಲ್ಪ ಲೇಟಾಗೇ ಇದ್ದರು. ಆ್ಯಕ್ಚುಲಿ 3:30 4 ಓ ಕ್ಲಾಕಿಗೆಲ್ಲ ಎದ್ದು ಒಳಗೆ ಹೋಗಿ ಸ್ನಾನ ಮಾಡ್ಕೊಂಡು ಅದಾದ ನಂತರ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದರು. ಬಟ್ ಆಗಲಿಲ್ಲ. ಒಂದು 5 ಓ ಕ್ಲಾಕ್ ಮೇಲೇ ಅವರು ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು, ಸೊ ಅದಾದ ನಂತರ ಇರ್ಮುಡಿ ಎಲ್ಲ ಹೊತ್ಕೊಂಡು ಇವಾಗ ಹೊರಡ್ತಾ ಇದ್ದಾರೆ. ಸೊ ಇದು ಬಂದು ನಮ್ಮ ಏರಿಯಾ. ನಮ್ಮ ಏರಿಯಾಲಂತೂ ಫುಲ್ ಹಬ್ಬದ ಒಂಥರ ವಾತಾವರಣ ಇತ್ತು, ಫುಲ್ ಸಂಭ್ರಮದಿಂದ ಕೂಡಿತ್ತು ಅಂತಲೇ ಹೇಳ್ಬೋದು. ಎಲ್ಲ ಎಲ್ಲಿ ನೋಡಿದ್ರು ಕೂಡ ಅಯ್ಯಪ್ಪನ ಜ್ಞಾನ, ಅದೊಂಥರ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಏನೋ ಒಂಥರ ಸ್ಪೆಷಲ್ ಫೀಲಿಂಗ್ ಅಂತ ಅನ್ನಿಸ್ತಾ ಇತ್ತು. ತುಂಬ ದಿವಸ ಆಗಿತ್ತು ಅಯ್ಯಪ್ಪ ಸ್ವಾಮಿಗೆಲ್ಲ ಹೊರಟು. ಸೊ ಅದೊಂಥರ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ಭಗವಾನ್ ಶರಣಂ, ಭಗವತಿ ಶರಣಂ, ಅಯ್ಯಪ್ಪ.
ಗುರುವಿನ ಗುರುವೇ ಗುರುವಾಯೂರಪ್ಪ ಪಂದಳ ರಾಜ ವಿನ್ಯಾಸ ಶ್ರೀನಿವಾಸ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಭಗವಾನ್ ಶರಣಂ ಭಗವಾನ್ ಶರಣಂ ಭಗವತಿ ಶರಣಂ ಭಗವತಿ ಶರಣಂ
ಅಯ್ಯಪ್ಪ, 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 ಸ್ವಾಮಿಯೇ, ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಭಗವತಿ ಶರಣಂ, ಭಗವತಿ ಶರಣಂ, ಭಗವಾನ್ ಶರಣಂ, ಭಗವಾನ್ ಶರಣಂ, ಭಗವಾನ್ ಶರಣಂ, ಭಗವತಿ ಶರಣಂ, ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ, ಇಲ್ಲದವ್ರಿಗೆ ಯಾರಿಗಾರು ಒಂದು ಕೊಟ್ಬಿಟ್ಟು.
ಹಾಗೆ ಇವ್ರು ಬಂದು ನಮ್ಮ ಅಪ್ಪ. ಸೊ ಅವರಂತೂ ತುಂಬಾ ಓಡಾಡಿದ್ದಾರೆ. ರಾತ್ರಿ ಇರ್ಮಡಿ ಕಟ್ಟುವಾಗಿರ್ಬೋದು, ಪಾದಪೂಜೆ ಮಾಡ್ತಾ ಇರುವಾಗಿರ್ಬೋದು, ಹಾಗೆಯೇ ಈ ಹೊರಡುವಂಥ ಟೈಮಲ್ಲಾಗಿರ್ಬೋದು ತುಂಬಾ ಓಡಾಡಿದ್ದಾರೆ. ಸೊ ತುಂಬಾ ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆ. ಫೋಟೋಸ್ಗೆಲ್ಲ ಹೂನಾರ ಹಾಕೋದಿರ್ಬೋದು, ಹಾಗೆ ಪೂಜೆಗಳಲ್ಲಿ ಹೆಲ್ಪ್ ಮಾಡೋದು, ಕರ್ಪೂರ ಎಲ್ಲ ಹಚ್ಕೊಡೋದು, ಈ ರೀತಿ ಪ್ರತಿಯೊಂದು ಕೆಲಸಗಳಲ್ಲೂ ಅವ್ರಿಗೆ ಭಾಗಿಯಾಗಿ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಕೆಲಸಗಳು. ಸೊ ಅದನ್ನು ಮನಸ್ಪೂರ್ವಕವಾಗಿ ಮಾಡ್ತಾ ಇರ್ತಾರೆ.
ನಿದ್ದೆ ಇಲ್ಲ, ಊಟ ಇಲ್ಲ.
ಹೊಟ್ಟೆಗೆ ಇದಾಗಿಲ್ಲ.
ಆಗ್ಲಿಂದಂಗೆ ಅವಾಗ ಇದಾಗಿತ್ತು.
ನಾನು ಬರೀ ಫೋಟೋ.
ವಿಡಿಯೋ ಅಂತ ಮಾಡಲ್ಲ, ವಿಡಿಯೋ ಅಂತ ಇದ್ರಲ್ಲ ನಮ್ಮ
ಈ ಕಡೆ ಬನ್ನಿ ಸ್ವಾಮಿ, ಈ ಕಡೆ. ಈ ಕಡೆ ನೋಡಿ, ಈ ಕಡೆ ನೋಡಿ.
ಸೊ ಫೈನಲಿ ಇರ್ಮುಡಿಗಳನ್ನೆಲ್ಲ ಎತ್ಕೊಂಡು ಅವರು ಒಂದು ಇಡಿಕಾಯನ್ನು ಹೊಡೆದ್ಬಿಟ್ಟು ಹೋಗ್ಬೇಕಾಗತ್ತೆ ಇಲ್ಲಿ ಮಾರಿಗುಡಿ ಮುಂದೆ. ಸೊ ಹಂಗಾಗಿ ಮಾರಮ್ಮ ದೇವಸ್ಥಾನದ ಮುಂದೆ ಎಲ್ಲರೂ ಕೂಡ ಇಡ್ಕಾಯನ್ನು ಒಡೆದು, ಸೊ ಅದಾದ ನಂತರ ತಮ್ಮ ತಮ್ಮ ಇರ್ಮುಡಿಗಳು ಎಲ್ಲದನ್ನು ಕೂಡ ಬಸ್ ಟಾಪ್ ಏನಿದೆ ಅಲ್ಲಿ ಇಟ್ಟು, ಸೊ ಪ್ರತಿಯೊಂದನ್ನು ಕೂಡ ಜೋಡಿಸಿ ಇಟ್ಟಿದ್ರು. ಸೊ ಅದಾದ ನಂತರ ಅವರು ಬಸ್ಸನ್ನು ಹತ್ತಿದ್ರು ಎಲ್ಲರೂ ಕೂಡ. ಟಿಫನ್ ಕೂಡ ಅಲ್ಲೇನೂ ಮಾಡಲಿಲ್ಲ. ಸೊ ಹೊರಗಡೆ ಎಲ್ಲಾದರೂ ಹೋಗ್ತಾ ತಿನ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೊರಟಿದ್ದಾರೆ. ಸ್ವಲ್ಪ ಬೇಜಾರಾಗ್ತಾ ಇತ್ತು, ಎಲ್ಲರೂ ಕೂಡ ಹೊರಟಿದ್ರಲ್ವ, ಹಂಗಾಗಿ. ಹಾಗೆ ಸತೀಶ್ ಅವ್ರು ಕೂಡ ಯಾಕೋ ಸ್ವಲ್ಪ ಟಯರ್ಡ್ ಫೀಲ್ ಆಗಿತ್ತು ಅಂತ ಅನಿಸುತ್ತೆ. ಯಾಕಂದರೆ ಸರಿಯಾಗಿ ನಿದ್ದೆ ಇರಲ್ಲ, ಊಟದ ಟೈಮ್ಗೆ ಊಟ ಇರಲ್ಲ, ತಿಂಡಿ ಟೈಮ್ಗೆ ತಿಂಡಿ ಇರಲ್ಲ, ಈ ರೀತಿ ಆಗಿತ್ತು ಒಂದು 2 ಡೇಸಿಂದನೂ. ಅದರಿಂದ ಆ ಥರ ಆಗಿತ್ತು ಅನಿಸುತ್ತೆ. ಅದರಿಂದ ಸ್ವಲ್ಪ ಬೇಜಾರು ಅನ್ನಿಸ್ತಾ ಇತ್ತು.
ಹೊಡೀರಿ ಹೊಡೀರಿ.
ಜೋಪಾನ ಎಲ್ಲ.
ಬರ್ತೀವಿ.
ಜೋಪಾನ.
ಆಯ್ತು ಸ್ವಾಮಿ, ಬರ್ತೀವಿ.
ಏನಕ್ಕೆ?
ಎಲ್ಲ ನೋಡಿ ಸ್ವಾಮಿಗಳೇ, ನೋಡಿ.
ಸರಿ ಸ್ವಾಮಿಗಳೇ. ಟಯರ್ಡ್ ಆಗ್ಬಿಟ್ಟದಲ್ಲ. ಹಾಕೊಂಡವ್ರಲ್ಲ ಆಡ ಅಂತಾರ. ಶರಣಮಯ್ಯಪ್ಪ ಹೆಂಗಂತ, ಶರಣಮಯ್ಯಪ್ಪ ಅನ್ನೋದೇ ಸೌಂಡ್ ಕೇಳಿಸ್ತಿಲ್ಲಲ್ಲ. ಹೋಗಿನ ಎಲ್ಲೇ ಆ ಕಡೆ ಕೂತಿದಾರ.
ಹೋಗ್ರಿ ಅಲ್ಲೇ ಫೋಟೋನ ಬನ್ನಿ.
ಅಲ್ಲೆಲ್ಲ ಬರೀ ಅದೇ ಮಾಡೋದು. ಬಣ್ಣ.
ಎಲ್ಲ ಬಣ್ಣ ಗಿಣ್ಣ ಹಾಕೊಂಡು ಕುಡೀರಿ.
ಅಲ್ಲೇ ಬಣ್ಣ ಕೊಡ್ತಾರ ಅಲ್ಲೇ.
ನಿಮ್ ಇಷ್ಟ ಬಂದ ಕುಡೀರಿ.
ಬಣ್ಣ.
ಎಲ್ಲರೂ ಹುಷಾರಾಗಿ ಹೋಗಿ.
ನೋಡಿ ಇನ್ನು ಯಾರಿದ್ರು?
ಸ್ವಾಮಿ, ನಿಮ್ದು ಸಣ್ಣ ಬ್ಯಾಗಲ್ಲ ಐತೆ.
ಸೊ ನಾವೆಲ್ಲರೂ ಕೂಡ ಹಾಗೆಯೇ ಬಸ್ ಹೊರಡೋವರೆಗೂ ಕಾಯ್ಕೊಂಡು ಅಲ್ಲೇ ನಿಂತಿದ್ವಿ. ಸೊ ಬಸ್ ಎಲ್ಲ ಹೊರಟಾದ ನಂತರನೇ ನಾವೆಲ್ಲ ಮನೆಗೆ ಹೋಗಿದ್ದು. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನೀವು ಈ ಒಂದು ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಮತ್ತೊಂದು ಹೊಸ ವೀಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ಮಿಸ್ ಮಾಡ್ಕೊಳ್ತಾ ಇರಿ ಅಂತ ಹೇಳ್ತಾ ನನ್ನ ಈ ಒಂದು ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you for watching and see you in the next vlog. Bye, take care.